ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಭಾನುವಾರ ಜಲಪೂರ್ಣ ತ್ರಯೋದಶಿ, ನೀರು ತುಂಬತಕ್ಕಂಥ ಹಬ್ಬ. ದೀಪಾವಳಿಯನ್ನು ಸಡಗರದಿಂದ ವಿಜೃಂಭಣೆಯಿಂದ ನಾವು ಸ್ವಾಗತ ಮಾಡ್ತಕ್ಕಂಥ ಹಬ್ಬ. ಹೇಗೆ ಸ್ವಾಗತವನ್ನು ಮಾಡಬೇಕು? ಮೊದಲು ನಾವು ಮನೆಗೆ ತೋ ತಳಿರು ತೋರಣವನ್ನು ಕಟ್ಟಬೇಕು. ನಂತರ ಗೋಮಯದಿಂದ ಮನೆಯನ್ನೆಲ್ಲ ಸಾರಿಸಿ ರಂಗವಲ್ಲಿಗಳಿಂದ ಅಲಂಕಾರ ಮಾಡಬೇಕು. ವಿಶೇಷವಾಗಿ ಈ ದಿನ ಸ್ನಾನಗೃಹದಲ್ಲಿ ನಾವು ರಂಗೋಲಿಯನ್ನು ಹಾಕಿ ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡಬೇಕು ಹಬ್ಬನ. ಇನ್ನು ಈ ದಿನ ಸಾಯಂಕಾಲ ರಾತ್ರಿಯಲ್ಲಿ ಗಂಗಾಮಂಡಲವನ್ನು ಬರೆದು ಅದರ ಮೇಲೆ ಸಾಧ್ಯವಾದರೆ ಒಂದು ಇಜ್ಜಿಲು ಒಲೆಯನ್ನು ಇಡಬೇಕು. ಇದ್ದಿಲು ಒಲೆ ಬರುತ್ತೆ. ಅದರ ಮೇಲೆ ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡಿ ತ್ರಿವಿಕ್ರಮ ದೇವರನ್ನು ಮೊದಲು ಆವಾಹನೆ ಮಾಡಬೇಕು. ಪ್ರಸೀದ ಭಗವನ್ ಆಗಚ್ಚ ಆಗಚ್ಚ ಭಗವಂತಂ ಗಂಗಾಜನಕಂ ತ್ರಿವಿಕ್ರಮಮಸ್ಮಿನ್ ಕಳಶೆ ಆವಾಹಯಾಮಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಭಾಗೀರಥಿಂ ಆವಾಹಯಾಮಿ. ಮತ್ತು ಧ್ಯಾನ. ಗಂಗಾ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ನಂತರ ಆವಾಹನೆ. ಶ್ರೀಂ ನಮೋ ಭಗವತಿ ಹಿಲಿ ಹಿಲಿ ಮಿಲಿ ಮಿಲಿ ಗಂಗೆ ಮಾಂ ಪಾವಯ ಪಾವಯ ಸ್ವಾಹ. ಭಾಗೀರಥಿ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ನಂತರ ಅರ್ಘ್ಯ. ವಿಷ್ಣುಪಾದಾಬ್ಜ ಸಂಭೂತೆ ಗಂಗೆ ತ್ರಿಪಥಗಾಮಿನಿ ಗೃಹಣಾರ್ಘ್ಯಂ ಮಯಾ ದತ್ತಂ ಜಲೇ ಸನ್ನಿಹಿತಾ ಭವ. ತ್ರಿಪಥಗಾಮಿನಿ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ಹಸ್ತಯೋ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ನಂತರ ಪಾದ್ಯ. ಸರ್ವಸ್ಯ ಸರ್ವವ್ಯಾಧೀನಾಂ ಭಿಷಕ್ಶ್ರೇಷ್ಠೈ ನಮೋಸ್ತುತೆ ಸ್ಥಾಸ್ನು ಜಂಗಮ ಸಂಭೂತ ವಿಷಹಂತ್ರೇ ನಮೋಸ್ತುತೆ. ಜಾಹ್ನವೀಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ನಂತರ ಆಚಮನ. ಸಂಸಾರ ವಿಷನಾಶಿನ್ಯೈ ಜೀವನಾಯೈ ನಮೋಸ್ತುತೆ ತಾಪತ್ರಯ ಸಂಹರ್ತೆ ಪ್ರಾಣೇಶ್ಚೈತೆ ನಮೋ ನಮಃ. ತ್ರಿದಶೇಶ್ವರಿ ಪತಿ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಆಚಮನಂ ಸಮರ್ಪಯಾಮಿ. ನಂತರ ಮಧುಪರ್ಕ. ಶಾಂತಿ ಸಂತಾನಕಾರಿಣ್ಯೈ ನಮಸ್ತೆ ಶುದ್ಧಮೂರ್ತಯೇ ಸರ್ವಸಂಶುದ್ಧಿಕಾರಿಣ್ಯೈ ನಮಃ ಪಾಪಾರಿ ಮೂರ್ತಯೇ. ಗಂಗಾಪತಿ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಮಧುಪರ್ಕಂ ಸಮರ್ಪಯಾಮಿ. ನಂತರ ಪುನರಾಚಮನ.
ಭುಕ್ತಿ ಮುಕ್ತಿ ಪ್ರದಾಯಿನ್ಯೈ ಭದ್ರದಾಯೈ ನಮೋ ನಮಃ. ಭೋಗೇಶು ಭೋಗದಾಯಿನ್ಯೈ ಭೋಗವತ್ಯೈ ನಮೋಸ್ತುತೆ. ಭೋಗವತಿ ಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಪುನರಾಚಮನಂ ಸಮರ್ಪಯಾಮಿ. ನಂತರ ಪಂಚಾಮೃತ. ಮಂದಾಕಿನ್ಯೈ ನಮಸ್ತೇಸ್ತು ಸ್ವರ್ಗದಾಯೈ ನಮೋ ನಮಃ. ನಮಸ್ತೆ ಲೋಕೈ ಭೂಷಾಯೈ ತ್ರಿಪತಾಯೈ ನಮೋ ನಮಃ. ಮಂದಾಕಿನೀಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಪಂಚಾಮೃತಾಭಿಷೇಕಂ ಸಮರ್ಪಯಾಮಿ. ನಂತರ ಸ್ನಾನ. ಒಂದು ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆದಾವಾದಿ ಪಿತಾಮಹಸ್ಯ ನಿಗಮ ವ್ಯಾಪಾರ ಪಾತ್ರೆ ಜಲಂ ಪಶ್ಚಾತ್ ಪನ್ನಗಶಾಯಿನೋ ಭಗವತಃ ಪಾದೋದಕಂ ಪಾವನಂ. ಭೂಯ ಭೂಯಃ ಶಂಭು ಜಟಾ ವಿಭೂಷಣ ಮಣಿ ಜನ್ನುರ್ ರೋಮ ಹರ್ಷೋರ್ಯಂ ಕನ್ಯಾ ಕಲ್ಮಶನಾಶಿನಿ ಭಗವತಿ ಭಗೀರಥಿ ದೃಶ್ಯತೆ. ವಿಷ್ಣುಪಾದೋದಕಾಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಸ್ನಾನಂ ಸಮರ್ಪಯಾಮಿ. ಇನ್ನು ವಸ್ತ್ರ, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ತ್ವಂ ದಿನೇಶು ದಯಾವತೀತಿ ವಿದಿತಂ ಯದ್ಬ್ರಹ್ಮ ಹಸ್ತಾಶ್ರಯಂ ಪ್ರಾಪ್ತಾಥಾಚ್ಯುತ ಪಾದಸಂಗಮಹಿತ ಪಶ್ಚಾಚ್ಚ ನಾಕಂ ಶ್ರಿತ. ಸೌವರ್ಣಾಚಲಶೃಂಗಮೇತ್ಯ ಮುದಿತಾ ಶಂಭೋ ಶಿರಃ ಸಂಗತ ಪ್ಯಾಸ್ಮಾಕ ಕ್ಷಿತಿಮಂಡಲೆ ತ್ರಿಪಥಗೆ ತುಷ್ಟಾಸ್ಯ ಅಭೀಷ್ಟ ಪ್ರಧಾ. ಗೋದಾವರಿಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ. ನಂತರ ಆಭರಣ. ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಆಭರಣಂ ಸಮರ್ಪಯಾಮಿ. ನಂತರ ಹರಿದ್ರ ಕುಂಕುಮ ಗಂಧಗಳ ಸಮರ್ಪಣೆಯನ್ನು ಮಾಡಬೇಕು. ಸ್ವರ್ಗಂಗಾಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಹರಿದ್ರ ಕುಂಕುಮಾದಿಕಂ ಸಮರ್ಪಯಾಮಿ. ನಂತರ ಪುಷ್ಪಗಳಿಂದ ಅರ್ಚನೆಯನ್ನು ಮಾಡಬೇಕು. ಭಾಗೀರಥಿ ಸಹಿತ ವಾರು ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ. ನಂತರ ನಾಮಪೂಜೆಯನ್ನು ಮಾಡಬೇಕು. ಇತಿ ದ್ವಾದಶನಾಮ ಪೂಜಾಂ ಕರಿಷ್ಯೆ. ನಂದಿನ್ಯೈ ನಮಃ, ನಳಿನ್ಯೈ ನಮಃ, ಸೀತಾಯೈ ನಮಃ, ಮಾಲತ್ಯೈ ನಮಃ, ಮಲಾಪಹಾಯೈ ನಮಃ, ವಿಷ್ಣುಪಾದಾಬ್ಜ ಸಂಭೂತಾಯೈ ನಮಃ, ಗಂಗಾಯೈ ನಮಃ, ತ್ರಿಪಥಗಾಮಿನ್ಯೈ ನಮಃ, ಭಾಗೀರಥ್ಯೈ ನಮಃ, ಭೋಗವತ್ಯೈ ನಮಃ, ಜಾಹ್ನವ್ಯೈ ನಮಃ, ತ್ರಿದಶೇಶ್ವರ್ಯೈ ನಮಃ, ಗಂಗಾ ಭಾಗೀರಥ್ಯೈ ನಮಃ ದ್ವಾದಶನಾಮ ಪೂಜಾ ಸಮರ್ಪಯಾಮಿ. ಇನ್ನು ಧೂಪವನ್ನು ಸಮರ್ಪಣೆ ಮಾಡಬೇಕು. ನಳಿನೀಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಧೂಪಂ ಆಘ್ರಾಪಯಾಮಿ ದೀಪಂ ದರ್ಶಯಾಮಿ. ನಂತರ ಮಹಾನೈವೇದ್ಯವನ್ನು ಮಾಡಬೇಕು. ಮಂಗಳಾರತಿಯನ್ನು ಮಾಡಿ, ಏಕಾರತಿಯನ್ನು ಮಾಡಿ, ಮಹಾಮಂಗಳಾರತಿ ಮಾಡಿ ಮತ್ತು ಮಂತ್ರಪುಷ್ಪವನ್ನು ಹೇಳಬೇಕು. ಮಾಲತೀಪತಿ ವರುಣಾಂತರ್ಗತ ಪ್ರಾಣಸತ್ರಿವಿಕ್ರಮಾಯ ನಮಃ ಮಹಾನೈವೇದ್ಯಂ ನಿವೇದಯಾಮಿ. ವಿಷ್ಣುಪಾದಾಬ್ಜ ಸಂಭೂತ ಸಹಿತ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಮಹಾಮಂಗಳಾರತಿ ಮಂಗಳಾರತಿ ನೀರಾಜನಂ ಕರಿಷ್ಯೆ ಅಂತ ಹೇಳಿ ಮಂಗಳಾರತಿಯನ್ನು ಮಾಡಬೇಕು. ನಂತರ ಮಂತ್ರಪುಷ್ಪ. ಮಲಾಪಹತಿ ಮಲಾಪಹಪತಿ ವರುಣಾಂತರ್ಗತ ಪ್ರಾಣಸ್ಥ ತ್ರಿವಿಕ್ರಮಾಯ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಇಷ್ಟು ಹೇಳಿ ಪೂಜೆಯನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ಮತ್ಸ್ಯನಾರಾಯಣನಿಗೆ ಪೂಜೆಯನ್ನು ಮಾಡಬೇಕು. ಆನಂತರ ಗಂಗಾವರುಣ ದೇವರಿಗೆ, ಅವರ ಅಂತರ್ಯಾಮಿಯಾದ ತ್ರಿವಿಕ್ರಮ ದೇವರಿಗೆ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಆನೇನ ತ್ರಿವಿಕ್ರಮ ಪೂಜಾ ಕರ್ಮಣ ಗಂಗಾ ಪೂಜನೇನ ಚ ಭಗವಾನ್ ಮಧ್ವಾಂತರ್ಗತ ಗಂಗಾಜನಕ ತ್ರಿವಿಕ್ರಮಾತ್ಮಕ ಗೋಪಾ ಶ್ರೀ ಗೋಪಾಲಕೃಷ್ಣ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಗಂಗಾದೇವಿಯ ಹಾಡುಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬಹುದು. ಈ ನೀರನ್ನು ಬೆಳಗ್ಗೆ ಇದೇ ನೀರನ್ನು ಕಾಯಿಸಿ ಎಲ್ಲರಿಗೂ, ಅಂದರೆ ನಾವು ಯಾರು ಸ್ನಾನ ಮಾಡ್ತಾರೆ ಅದ ಅದರ ಬಕೆಟಲ್ಲಿ ಈ ನೀರನ್ನು ಹಾಕಬೇಕು. ಇದರಿಂದ ವಿಶೇಷವಾಗಿ ಗಂಗಾ ಸನ್ನಿಧಾನ ಇದರಲ್ಲಿ ಬರುತ್ತೆ. ಇನ್ನೊಂದು, ರಾತ್ರಿ ತ್ರಯೋದಶಿಯ ದಿನ ರಾತ್ರಿ ಯಾರು ಹಾಲು ಕುಡಿಬಾರ್ದು. ಕೃಷ್ಣ ನರಕಾಸುರನ ಸಂಹಾರಕ್ಕೆ ಹೋಗುವಾಗ ಹಾಲು ಸಿಗಲಿಲ್ವಂತೆ ಅವನಿಗೆ ಕುಡಿಲಿಕ್ಕೆ. ಆ ದಿನ ಅವನಿಗೆ ಎಲ್ಲೂ ಹಾಲು ಸಿಗಲಿಲ್ಲ. ಹಾಗಾಗಿ ಆ ದಿನ ಅವನು ಹಾಗೆ ಹೊರಡ್ತಾನೆ ಮತ್ತು ನರಕಾಸುರನ ಸಂಹಾರವನ್ನು ಮಾಡಿ ಮುಗಿಸಿ ಬರ್ತಾನೆ. ಅದಕ್ಕಾಗಿ ಆ ದಿನ ಯಾರು ಕೂಡ ಈ ಹಾಲನ್ನು ಕುಡಿಬಾರ್ದು ಅನ್ನೋ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಇನ್ನು ಮನೆಯಿಂದ ಆಚೆ ಹೋಗುವಾಗ ಯಾವಾಗ ಯಾರೇ ಹೊರಟ್ರು ಹಾಲು ಕುಡಿದು ಹೋಗಿ ಅಂತ ಹೇಳಬಾರ್ದು ಅನ್ನೋದು ಅಂದಿನಿಂದ ಸಂಪ್ರದಾಯದಲ್ಲಿ ಬಂದಿದೆ. ಹಾಗಾಗಿ ಈ ದಿನ ಎಲ್ಲರೂ ವಿಶೇಷವಾಗಿ ಹಾಲನ್ನು ಈ ಜ್ಞಾನಪೂರ್ವಕವಾಗಿ ತಿಳಿದು ವರ್ಜಿಸಬೇಕು, ಕುಡಿಬಾರ್ದು. ಕೃಷ್ಣ ಹಾಲು ಕುಡ್ದಿಲ್ಲ, ನಾವು ಕುಡಿಯೋಲ್ಲ ಅಂತ ಹೇಳಿ ನಾವು ಅವನಿಗೆ ಅದನ್ನು ಸಮರ್ಪಣೆಯನ್ನು ಮಾಡಬೇಕು. ಇದು ಕೂಡ ಒಂದು ವಿಶೇಷವಾದಂತಹ ಪುಣ್ಯ. ಈ ರೀತಿಯಾಗಿ ತ್ರಯೋದಶಿಯ ಆಚರಣೆಯನ್ನು ನಾವೆಲ್ಲರೂ ಭಕ್ತಿಯಿಂದ ಮಾಡೋಣ. ಭಕ್ತಿಯಿಂದ ದೀಪಾವಳಿಯನ್ನು ನಾವು ಸ್ವಾಗತ ಮಾಡೋಣ. ಈ ದೀಪಾವಳಿ ಆ ಪ್ರಾರಂಭ ಕಾಲ ಎಲ್ಲರಿಗೂ ಕೂಡ ವರ್ಷ ಪೂರ್ತಿ ಎಲ್ಲ ರೀತಿಯ ಸುಖ ಸಂಪತ್ತು, ನೆಮ್ಮದಿ, ಎಲ್ಲವೂ ಆರೋಗ್ಯ ಭಾಗ್ಯ ಎಲ್ಲರಿಗೂ ಎಲ್ಲವೂ ಸಿಕ್ಕಿ ಭಗವಂತನ ಆಶೀರ್ವಾದ ಅನುಗ್ರಹ ವಿಶೇಷವಾಗಿ ಎಲ್ಲರ ಮೇಲೂ ಬರಲಿ ಅಂತ ಆಶಿಸೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.